ಆಕಾಶವಾಣಿ. Karunalu baa belake ಸರಣಿಯಲ್ಲಿ doctor Gururaja Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಈ ಬಗ್ದಾದಿನ ಹೊರಭಾಗದಲ್ಲಿ ಒಬ್ಬ ಸೂಫಿ ಸಂತ ಇದ್ದ. ನಾನು ಬಗ್ದಾದ್ ನೆನೆಸ್ಕೊಂಡಾಗೆಲ್ಲ ಒಂಥರ ರೋಮಾಂಚನ ಆಗತ್ತೆ. ನಾನು ಅಲ್ಲಿ ಹೋಗಿ ಬಂದವನು 2-3 ಸಲ. ಒಂದು ಕಾಲಕ್ಕೆ ಎಂಥ ಜ್ಞಾನಿಗಳಿದ್ದಂಥ ಜಾಗ ಅದು, ಎಷ್ಟೊಂದು ಜನ ಸೂಫಿ ಸಂತರಿದ್ದಂಥ ಜಾಗ. ಇವತ್ತು ಏನು ಮಾಡಿಬಿಟ್ಟಿದ್ದೀವಿ ಅಂತ ದುಃಖ ಆಗತ್ತೆ ನೆನೆಸ್ಕೊಂಡ್ರೆ. ಆ ಸೂಫಿ ಸಂತ ಇದ್ನಲ್ಲ ಬಗ್ದಾದಲ್ಲಿ, ಅವನ ಜ್ಞಾನ ಚಿಂತನೆ ಬಹಳ ಖ್ಯಾತಿ ಬಂದಿದ್ದು. ಅವನು ನೋಡೋದಕ್ಕೆ ದೂರ ದೂರಿಂದ ಜನ ಬರ್ತಿದ್ರು. ಆದರೆ ವಿಚಿತ್ರ ಅಂದರೆ ಅವನು ಎಷ್ಟು ಪ್ರಸಿದ್ಧ ಇದ್ನೋ ಅಷ್ಟೇ ವಿಕ್ಷಿಪ್ತ ಸ್ವಭಾವ ಅವನು. ಯಾವಾಗ ಯಾರಿಗೆ ಏನು ಮಾಡ್ತಾನೆ ಏನು ಹೇಳ್ತಾನೆ ಅವನು ಸಾಧ್ಯವೇ ಇರಲಿಲ್ಲ. ಅವ್ನು ನೋಡೋಕೆ ಬಂದವ್ರನ್ನೆಲ್ಲ ಒಂದು ಕೊಠಡಿಯಲ್ಲಿ ಕೂಡಿಸ್ತಾ ಇದ್ರು. ಆಗ ಸಂತ ಒಳಗೆ ಬಂದವನು ಏನು ಮಾಡ್ತಿದ್ದ ಗೊತ್ತಾ? ಕೆಲವ್ರಿಗೆ ಉದ್ದ ನಮಸ್ಕಾರ ಹಾಕ್ಬಿಡೋದು, ಕೆಲವು ಭುಜ ತಡ್ತಿದ್ದ, ಇನ್ನು ಕೆಲವರು ತಲೆಯನ್ನು ಎರಡೂ ಕೈಲಿ ಹಿಡ್ಕೊಂಡು ಗಟ್ಟಿ ಅಲಗಾಡಿಸ್ಬಿಡ್ತಿದ್ದ, ಈ ಕುಂಬಳಕಾಯಿ ಅಲಗಾಡಿಸ್ದಂಗೆ ಅಲಗಾಡಿಸ್ಬಿಡೋದು. ಕೆಲವೊಂದು ಕಂಡ್ರೆ ಮಾತ್ರ ರಭಸದಿಂದ ಅವ್ರ ಜೊತೆ ಹೋಗಿ ತನ್ನ ಕೈಯಲ್ಲಿ ಒಂದು ಕೋಲಿತ್ತಲ್ಲ ಅವ್ರ ಹೊಟ್ಟೆಗೆ ತೆಗೆದು ಬಿಡ್ತಿದ್ದ. ಎಷ್ಟೋ ಜನ ಗಾಬರಿಯಾಗಿ ಓಡ್ ಹೋಗಿದ್ದು. ಆ ಓಡ್ ಹೋಗೋರು ನೋಡಿ ಕೆಲವರು ಅವನ ಹಿಂದೆ ಸಂತ ಓಡಬೇಕು, ಅದು ನೋಡಿ ಜನ ನಗ್ತಾ ಇದ್ರು, ಸಂತನೂ ನಗ್ತಾ ಇದ್ದ. ವಿಚಿತ್ರ ಅನಿಸ್ತಿತ್ತು ಎಲ್ಲರಿಗೂ. ಒಂದ್ಸಲ ಬೇರೆ ಊರಿಂದ ಬಂದಂಥ ಸಂತ ಈ ಸಂತ ನಡವಳಿಕೆ ನೋಡಿ ಆಶ್ಚರ್ಯಪಟ್ಟ, ಕೇಳೇಬಿಟ್ಟ ಅವನ, ಇದು ಯಾಕೆ ಹಿಂಗೆ ಮಾಡ್ತೀಯಪ್ಪ ನೀನು? ಆಗ ಸೂಫಿ ಸಂತ ಹೇಳ್ದ, ನಾನು ಮೇಲಿನ ಮೇಲೆ ಈ ಪರ್ವತದ ಮೇಲಿರುವಂಥ ಕ್ಷೇತ್ರ ಇದಾವಲ್ಲ ಅಲ್ಲಿ ಯಾತ್ರೆಗೆ ಹೋಗ್ತೇನೆ. ಅಲ್ಲಿ ನಮ್ಮ ಸಾಮಾನುಗಳನ್ನು ಹೊರೋದಕ್ಕೆ ಮತ್ತೆ ನಡೆಯೋಕ್ಕಾಗದೇ ಇರುವಂಥ ಜನರನ್ನು ಕರ್ಕೊಂಡು ಹೋಗೋದಕ್ಕೆ ಹೇಸರುಗತ್ತೆಗಳಿದ್ದಾವೆ. ಇವು ಹೇಸರುಗತ್ತೆಗಳು ಬಹಳ ವಿಚಿತ್ರ ಪ್ರಾಣಿಗಳು. ತಮಗೆಲ್ಲ ಅನುಭವ ಇರಬೇಕು. ತಾವು ಹಿಮಾಲಯದಲ್ಲಿ ಹೋದರೆ ಅಲ್ಲಿಯೂ ಕುದುರೆ ಇಟ್ಟಿರ್ತಾರೆ, ಪುಟ್ ಪುಟ್ ಕುದುರೆ ಆದ್ಮೇಲೆ ಕೂಡ ಕರ್ಕೊಂಡು ಹೋಗ್ತವೆ. ಅವಕ್ಕೆಲ್ಲ ಅಭ್ಯಾಸ ಹೋಗಿರುತ್ತೆ ಹೆಂಗೆ ಹೋಗ್ಬೇಕು ಅಂತ. ಆ ವಿಚಿತ್ರ ಪ್ರಾಣಿ ಹೇಸರುಗತ್ತೆ ಇದು ನಡೆದ್ರೆ ನಡೀತಾನೇ ಇರ್ತದೆ, ನಿಂತ್ರೆ ಮುಂದಕ್ಕೆ ಹೋಗಲ್ಲ, ಎಷ್ಟು ಹೊಡೆದ್ರೂ ಪ್ರಯೋಜನ ಇಲ್ಲ, ನಿಂತೇ ಬಿಡ್ತದೆ ಹಾಗೇನೆ. ಆದರೆ ಒಂದು ಹೇಸು ಕತ್ತೆಗಳ ಗುಂಪಿನ ಮಾಲಕ ಇದ್ದಾನಲ್ಲ, ಅವನು ಬುದ್ಧಿವಂತ ಇದ್ದ. ಅವನ ಕತ್ತೆಗಳು ಎಂದೂ ದಾರಿಯಲ್ಲಿ ನಿಂತ್ಕೊಂಡು ತೊಂದರೆನೇ ಕೊಡಲಿಲ್ಲ. ಅವನು ಕೇಳಿದೆ, ನೀ ಕತ್ತೆಗಳನ್ನು ಹೆಂಗೆ ನಿಭಾಯಿಸ್ತೀಯಪ್ಪ ನೀನು ಅಂತ ಕೇಳಿದೆ. ಆತ ಹೇಳ್ದ, ದಾರಿಯಲ್ಲಿ ಯಾವುದಾದ್ರೂ ಹೇಸರುಗತ್ತೆ ನಿಂತು ಬಿಟ್ರೆ ತಕ್ಷಣ ನಾನು ಹೋಗಿ ಅದ್ರ ಮುಖದ ಮೇಲೆ ಮಣ್ಣು ಎರಚಿಬಿಡ್ತೀನಿ ಅಂದ. ಅಯ್ಯೋ ಕರ್ಮ, ಮಣ್ಣು ಯಾಕೆ ಎರಚ್ತಿ ಅಂತ ಕೇಳ್ದ. ಅವನು ಹೇಳ್ದ, ನಿನಗೆ ಗೊತ್ತಾಗಲ್ಲ, ಅದು ಕತ್ತೆ ಏನೋ ಚಿಂತೆ ಮಾಡ್ತಾ ನಿಂತ್ಕೊಂಡಿರುತ್ತೆ, ಅದು ಕಣ್ಣಲ್ಲಿ ಬಾಯಲ್ಲಿ ಮಣ್ಣು ಹೋದ ತಕ್ಷಣ ಅದು ಚಿಂತೆ ಸರಪಳಿ ಕತ್ತರಿಸಿ ಹೋಗುತ್ತೆ. ನಾನು ಏನೋ ಕೆಲಸ ಬಂದೀನಿ, ಅಲ್ಲಿ ಕೆಲಸ ನೆನಪಾಗಿ ಮುಂದೆ ಹೋಗ್ತದೆ. ಅದೇ ನಾ ಬುದ್ಧಿವಂತಿಕೆ ಕೆಲಸ ಮಾಡೋದು. ಅದು ಕತ್ತೆ ಬಹಳ ಚಿಂತೆ ಮಾಡ್ಲಾರ್ದಾಗ ನೋಡ್ಕೊಳ್ಳೋದು ನನ್ನ ಕೆಲಸ ಅಂತ. ಅದಕ್ಕೆ ಸಂತನ ಸ್ನೇಹಿತ ಹೇಳ್ದ, ನಾ ಕೇಳಿದ್ದೇನೋ ನೀ ಹೇಳಿದ್ದೇನಪ್ಪ, ನಿನ್ನೊಂದು ಕಡೆ ಬಂದವ್ರಿಗೆ ಯಾಕೆ ಇವ್ರ ಜೊತೆ ಹಿಂಗೆ ನಡ್ಕೊಳ್ತೀಯಾ ಅಂತ ಕೇಳಿದ್ರೆ ಹೇಸರುಗತ್ತೆ ಕತೆ ಹೇಳ್ತೀಯಲ್ಲೋ ನೀನು ಅಂದ. ಅದು ಸೂಫಿ ಸಂತ ಹೇಳ್ದ, ಅವರೆಲ್ಲ ಹೇಸರುಗತ್ತೆಗಳೇ, ನನ್ನ ಕಡೆ ಬಂದವರೆಲ್ಲ ಹೇಸರುಗತ್ತೆಗಳ ಥರ ಯಾವುದೋ ಆಸೆಯಲ್ಲಿ ವಿಚಾರದಲ್ಲಿ ಕೂತಿರ್ತಾರೆ. ನಾನು ಅವ್ರ ಮುಖದ ಮೇಲೆ ಮಣ್ಣು ಎರಚೋ ಬದಲು ಅವ್ರ ತಲೆ ಅಲ್ಲಾಡಿಸೋ ಹೊಟ್ಟೆ ಕೋಲ್ ತಿವಿದೋ ಎಚ್ಚರಿಸಿದಾಗ ಆ ಗುಂಗಿನಿಂದ ಹೊರಗೆ ಬರ್ತಾರೆ. ಅವ್ರನ್ನ ನಾನು ಸರಿಯಾದ ಮಾರ್ಗಕ್ಕೆ ತಳ್ತೇನೆ. ಅವರೇ ಬೆಳೆಸ್ಕೊಂಡಿರುವಂಥ ಚಿಂತನೆ ಬಲೆ ಇದೆಯಲ್ಲ, ಆ ಹೊರಗೆ ತರೋದಕ್ಕೆ ಹೀಗೆ ಮಾಡಬೇಕು ಅಂತ ಹೇಳ್ದ.
ಅವ್ನು ಮಾಡಿದ ಸರಿಯೇನೋ ತಪ್ಪೋ ಗೊತ್ತಿಲ್ಲ, ಮಾತು ಮಾತ್ರ ಬಹಳ ಸತ್ಯ. ನಾವೆಲ್ಲ ಹಾಗೆ ಬದುಕಿಲ್ವೇ ಸ್ವಾಮಿ? ಯಾವುದೋ ವಿಚಾರದ ಜಾಡಲ್ಲಿ ಹೋಗ್ತಾ ಇರ್ತೀನಿ, ಅದರಿಂದ ಹೊರಗೆ ಬಂದು ಬೇರೆ ದೃಷ್ಟಿಯಿಂದ ನೋಡೋ ತನಕ ಹೊಸ ಗಾಳಿ ಸಿಗೋದಿಲ್ಲ ನಮಗೆ. ದೇವಸ್ಥಾನದ ದೊಡ್ಡ ದೊಡ್ಡ ಗಂಟೆಗಳನ್ನು ತೂಗು ಹಾಕಿರೋದು ದೇವರಿಗಾಗಲ್ಲ, ನಮ್ಮ ಸಲುವಾಗಿ. ಗಂಟೆ ಹಾಕಿರೋದು ದೇವರಿಗಲ್ಲ, ಅದು ಗಮನಿಸ್ಬೇಕು. ಪೂಜೆಗಂದು ಹೋದ ಜನ ಅಲ್ಲೇ ಕೂತಿರ್ತಾರೆ, ದೇವ್ರ ಬಗ್ಗೆ ಮಾತಾಡ್ತಾರೆ, ತಮ್ಮ ತಾಪತ್ರಯ, ಸಾಧನೆ, ಇನ್ಕ್ರಿಮೆಂಟು, ಸರ್ಕಾರ ಹೀಗೆ, ಸಕ್ಕರೆ ಬೆಲೆ, ಇದನ್ನೇ ಮಾತಾಡ್ತಿರ್ತಾರೆ. ಮಂಗಳಾರತಿ ಗಂಟೆ ಕೇಳಿಸಿದ ತಕ್ಷಣ ಓಡೋ ಕೈ ಮುಕ್ಕೊಂಡು ನಿಂತ್ಕೋತಾರೆ. ವಿಚಿತ್ರ ನೋಡಿ ಹೇಗಿದೆ ಅದು. ಗಂಟೆ ಬಾರಿಸೋದಂಗೆ ಇಲ್ಲೇ ಕೂತಿರ್ತಾರೆ, ಬಾರಿಸಿದ ತಕ್ಷಣ ಹೋಗಿ ವಿಗ್ರಹ ನಿಂತ್ಕೋತಾರೆ. ಮನಸ್ಸು ಹಳೆ ಚಿಂತನೆಯನ್ನು ಕೊಡ್ಕೊಂಡು ಮುಂದೆ ಹೋಗಿ ಭಕ್ತಿ ಕಡೆ ಹೋಗಬೇಕಾದ್ರೆ ಈ ಗಂಟೆ ಸಪ್ಪಳ ಅವಶ್ಯ. ಅದಕ್ಕೆ ನಮ್ಮ ಮಂತ್ರಗಳಲ್ಲಿ ಹೇಳ್ತಾರೆ, ಆಗಮಾರ್ಥ ಅಂತೂ ದೇವಾನಾಂ ಗಮನಾರ್ಥ ಅಂತೂ ರಾಕ್ಷಸಾಮ್ ಅಂತ. ದೇವತೆಗಳು ಬರಬೇಕು, ರಾಕ್ಷಸರು ಹೋಗೋದಕ್ಕೆ ಗಂಟೆ ಬಾರಿಸ್ತೀವಿ ಅಂತ. ದೇವತೆಗಳಂದ್ರೆ ಇಲ್ಲ, ಒಳ್ಳೆ ವಿಚಾರಗಳು ಒಳಗೆ ಬರಬೇಕು, ಕೆಟ್ಟ ವಿಚಾರಗಳು ಹೊರಗೆ ಹೋಗೋದೇ ಗಂಟೆ ಬಾರಿಸ್ಬೇಕು ಅಂತ. ಆತ ಹೇಳ್ತಾನೆ, ನಾವು ಹೇಸರಗತ್ತೆ ಥರ ಇದ್ದೀವಿ, ಯಾರಾದ್ರೂ ಮುಖಕ್ಕೆ ಮಣ್ಣು ಎರಚಿದ್ರೆ ಮಾತ್ರ ಹಳೆ ಭಾವನೆ ಕಳ್ಕೊಂಡು ಹೊಸ ಭಾವನೆ ಬರೋಕೆ ಸಾಧ್ಯ ಇದೆ ಅಂತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ drGururaj karjagi, ನಿರ್ಮಾಣ ಎಸ್ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.